ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಟ ದರ್ಶನ್ ಕೆಂಗೇರಿಯ ಬಿಜಿಎಸ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ತನ್ನ ಮಗನ ಜೊತೆ ದರ್ಶನ್ ಬಿಜಿಎಸ್ ಆಸ್ಪತ್ರೆಯಿಂದ ಮನೆಗೆ ಹೋಗ್ತಾ ಇದ್ದಾರೆ. ಮಗ ವಿನೀಶ್ನ ಹೆಗಲ್ ಮೇಲೆ ಕೈ ಇಟ್ಕೊಂಡು ಕುಂಟ್ಕೊಂಡು ದರ್ಶನ್ ಆಸ್ಪತ್ರೆಯ ಹೊರಗಡೆ ಬಂದು ಕಾರ್ ಹತ್ತಿದ್ದಾರೆ. ತೀವ್ರ ಬೆನ್ನು ನೋವಿನಿಂದ ಬಿಜಿಎಸ್ ಆಸ್ಪತ್ರೆಗೆ ದಾಖಲಾಗಿದ್ದ ಕೊಲೆ ಆರೋಪಿ ನಟ ದರ್ಶನ್ ಸರ್ಜರಿ ಮಾಡಿಸಿಕೊಳ್ಳದೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಸಿಕ್ಕಾಪಟ್ಟೆ ಬೆನ್ನು ನೋವು, ಕೂತ್ಕೊಳ್ಳೋಕ್ಕೂ ಆಗಲ್ಲ, ನಿಂತ್ಕೊಳ್ಳೋಕ್ಕೂ ಆಗಲ್ಲ ಅಂತ ಹೇಳಿ ಮೆಡಿಕಲ್ ಬೇಲ್ ತಗೊಂಡು ಇದೀಗ ಸರ್ಜರಿ ಮಾಡಿಸದೆ ನಲವತ್ತೊಂಬತ್ತು ದಿನ ಕೆಂಗೇರಿಯ ಬಿಜಿಎಸ್ ಆಸ್ಪತ್ರೆಯಲ್ಲಿದ್ದು ಇವತ್ತು ಡಿಸ್ಚಾರ್ಜ್ ಆಗಿ ಪತ್ನಿ ವಿಜಯಲಕ್ಷ್ಮಿ, ಮಗ ವಿನೀಶ್ ಜೊತೆ ಮನೆಗೆ ಹೋಗ್ತಿದ್ದಾರೆ.
I ಧನ್ವೀರ್ ಬಂದ, ಧನ್ವೀರ್ ಬಂದ. ಹಾಂ, ಐ ಬಂದರು ಬಾಸ್ ಹೋದ್ರು.
ದರ್ಶನ್ ಜೊತೆ ಧನ್ವೀರ್ ಗೌಡ ಕೂಡ ಇದ್ರು. ಇವತ್ತು darshan discharge ಆಗ್ತಿರೋದ್ರಿಂದ ಬೆಳಗ್ಗೆ ವಿಜಯಲಕ್ಷ್ಮಿಯ ರೇಂಜ್ ರೋವರ್ ಕಾರ್ ಬಿಜಿಎಸ್ ಆಸ್ಪತ್ರೆ ಕಾಂಪೌಂಡ್ ಒಳಗೆ ತಗೊಂಡು ಬಂದಿದ್ರು.
ಅಯ್ಯಯ್ಯೋ ಹೋಯ್ತು ಕಳ.
ರೇಂಜ್ ರೋವರ್ ಎವಕ್ ಕಾರ್ನಲ್ಲಿ ದರ್ಶನ್ ಹೋಗಿದ್ದಾರೆ. ಕಾರನ್ನ ಧನ್ವೀರ್ ಅವರೇ ಡ್ರೈವ್ ಮಾಡಿದ್ದಾರೆ. ದರ್ಶನ್ ಆಸ್ಪತ್ರೆಯಿಂದ ನೇರವಾಗಿ ಹೊಸಕೆರೆಹಳ್ಳಿಯಲ್ಲಿರೋ ವಿಜಯಲಕ್ಷ್ಮಿ ಅವರ ಅಪಾರ್ಟ್ಮೆಂಟ್ಗೆ ಹೋಗಿದ್ದಾರೆ. ಸೌತ್ ರಿಡ್ಜ್ ಅಪಾರ್ಟ್ಮೆಂಟ್ಗೆ ಹೋಗಿದ್ದಾರೆ. ದರ್ಶನ್ ಬಂದಿರೋದ್ರಿಂದ ಅವರ ಕ್ರೇಜಿ ಫ್ಯಾನ್ಸ್ ಅಪಾರ್ಟ್ಮೆಂಟ್ ಹತ್ರ ಬಂದು ಜೈಕಾರ ಹಾಕೋದು, ಪಟಾಕಿ ಸಿಡಿಸೋದು ಎಲ್ಲ ಮಾಡೋ ಚಾನ್ಸಸ್ ಇರೋದ್ರಿಂದ ಅಪಾರ್ಟ್ಮೆಂಟ್ನ ಸೆಕ್ಯೂರಿಟಿ ಗಾರ್ಡ್ಸ್ ಫುಲ್ ಅಲರ್ಟ್ ಆಗಿದ್ದಾರೆ. ಇನ್ನು ಮನೆಯಲ್ಲಿಯೇ ದರ್ಶನ್ ಅವರಿಗೆ ಯಾವ ರೀತಿ ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋ ಬಗ್ಗೆ ಕುಟುಂಬಸ್ಥರು ಮಾಹಿತಿ ಪಡ್ಕೊಂಡಿದ್ದಾರೆ. ಡಿಸ್ಚಾರ್ಜ್ ಆಗಿದ ನಂತರ ಟ್ರೀಟ್ಮೆಂಟ್ಗೆ ಬೇಕಾದ ಎಲ್ಲ ಫೆಸಿಲಿಟಿಗಳ ವ್ಯವಸ್ಥೆ ಮಾಡಿದ್ದಾರೆ ವಿಜಯಲಕ್ಷ್ಮಿ ಅವರು. ಹಾಗಿದ್ರೆ ಮೆಡಿಕಲ್ ಬೇಲ್ ತಗೊಂಡು ಇನ್ನೂ ತನಕ ಯಾಕೆ ಸರ್ಜರಿ ಮಾಡಿಸ್ತಿಲ್ಲ ಅಂತ ಎಲ್ಲರಲ್ಲೂ ಒಂದು ಪ್ರಶ್ನೆ ಕಾಡ್ತಿತ್ತು. ಇದಕ್ಕೆ ಕಾರಣ ವಿಜಯಲಕ್ಷ್ಮಿ ಅವರು. ವಿಜಯಲಕ್ಷ್ಮಿ ಅವರು ಗಂಡನಿಗೆ ಸರ್ಜರಿ ಮಾಡಿಸ್ಬೇಕು ಅಂತ ಡಾಕ್ಟರ್ಸ್ ಹೇಳಿದಾಗ ಫಾರ್ಮ್ ಮೇಲೆ ಸೈನ್ ಮಾಡಿರ್ಲಿಲ್ಲ ಅಂತೆ. ಯಾಕಂದ್ರೆ ಒಂದ್ಸಲ ಸರ್ಜರಿ ಮಾಡಿಸಿದ್ರೆ ಸೈಡ್ ಎಫೆಕ್ಟ್ ಅಂತೂ ಇದ್ದೇ ಇರುತ್ತೆ. ದರ್ಶನ್ ಅವರು ಸಿನಿಮಾ ಫೀಲ್ಡ್ನಲ್ಲಿರೋದ್ರಿಂದ ಮುಂದೆ ಏನಾದರೂ ತೊಂದರೆ ಆದ್ರೆ ಅಂತ ಸರ್ಜರಿ ಬೇಡ, ಬರೀ ಫಿಸಿಯೋಥೆರಪಿನೇ ಮಾಡಿ ಅಂತ ಹೇಳಿದ್ರಂತೆ. ಹೀಗಾಗಿ ಸದ್ಯ ದರ್ಶನ್ ಸರ್ಜರಿ ಮಾಡಿಸದೆ ಡಿಸ್ಚಾರ್ಜ್ ಆಗಿ ಆರ್ ಆರ್ ನಗರದ ಮನೆಗೆ ಹೋಗದೆ ವಿಜಯಲಕ್ಷ್ಮಿ ಅವರ ಫ್ಲ್ಯಾಟ್ಗೆ ಹೋಗಿದ್ದಾರೆ.
I ಧನ್ವೀರ್ ಬಂದ, ಧನ್ವೀರ್ ಬಂದ. ಹಾಂ, ಐ ಬಂದರು ಬಾಸ್ ಹೋದ್ರು.
ಒಟ್ನಲ್ಲಿ ಬಳ್ಳಾರಿ ಜೈಲಿನಲ್ಲಿದ್ದಾಗ ಸಿಕ್ಕಾಪಟ್ಟೆ ಬೆನ್ನು ನೋವು, ತಡ್ಕೊಳಕ್ಕಾಗ್ತಿಲ್ಲ, ಬೇಗ ಸರ್ಜರಿ ಮಾಡಿಸ್ಲೇಬೇಕು, ಒಂದ್ ವೇಳೆ ಸರ್ಜರಿ ಮಾಡಿಸ್ಲಿಲ್ಲ ಅಂದ್ರೆ ಅವರಿಗೆ ಪಾರ್ಶ್ವವಾಯು ಆಗೋ ಚಾನ್ಸಸ್ ಇದೆ ಅಂತ ಹೇಳಿ ನ್ಯಾಯಾಲಯದಿಂದ ಆರು ವಾರಗಳ ಮೆಡಿಕಲ್ ಜಾಮೀನು ಪಡ್ಕೊಂಡಿದ್ರು ದರ್ಶನ್.
ಅಯ್ಯಯ್ಯೋ ಹೋಯ್ತು ಕಳ.
ಅಕ್ಟೋಬರ್ ಮೂವತ್ತೊಂದರಂದು ಹೈಕೋರ್ಟ್ ಆರು ವಾರಗಳ ಮಧ್ಯಂತರ ಜಾಮೀನು ಮಂಜೂರು ಮಾಡಿತ್ತು. ಜಾಮೀನು ಪಡೆದ ಎರಡು ಮೂರು ದಿನಗಳ ಬಳಿಕ ದರ್ಶನ್ ಆಸ್ಪತ್ರೆಗೆ ದಾಖಲಾದ್ರೂ ಫಿಸಿಯೋಥೆರಪಿ ಚಿಕಿತ್ಸೆ ಪಡೀತಿದ್ದಾರೆ ಅಂತ ಹೇಳಲಾಗಿತ್ತು. ಇದಕ್ಕೆ ಸಂಬಂಧಿಸಿದಂತೆ ಫೋಟೋ ಸಹ ವೈರಲ್ ಆಗಿತ್ತು. ಇದೀಗ ಚಿಕಿತ್ಸೆ ಪಡೆಯದೆ darshan discharge ಆಗಿದ್ದಾರೆ. ಒಂದೂವರೆ ತಿಂಗಳು ಹಾಸ್ಪಿಟಲ್ನಲ್ಲಿದ್ದು ಸರ್ಜರಿ ಮಾಡಿಸಿಕೊಳ್ಳದೆ ಮನೆಗೆ ಹೋಗಿದ್ದಾರೆ. ಈಗ ರೆಗ್ಯುಲರ್ ಬೇಲ್ ಸಿಕ್ಕಿರೋದ್ರಿಂದ ಯಾವಾಗ ಬೇಕಾದರೂ ಸರ್ಜರಿ ಮಾಡಿಸ್ಕೊಳ್ಬಹುದು.
ಏ ಸೆಕ್ಯೂರಿಟಿ ಸೈಡ್ ಬಾ, ಸೈಡ್ ಬಾ.
ಸ್ವಲ್ಪ ಸೈಡ್ ಹಾಕಿ ಸರ್. ಸ್ವಲ್ಪ ಸೈಡ್ ಹಾಕಿ ಸರ್. ಸ್ವಲ್ಪ ಸೈಡ್ ಹಾಕಿ ಸರ್.
ಸ್ವಲ್ಪ ಸೈಡ್ ಹಾಕಿ ಸರ್.